ನಮಸ್ಕಾರ, ನನ್ನ ಹೆಸರು ಚೈತ್ರ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಚಟುವಟಿಕೆ 9.6. ಚಟುವಟಿಕೆಯ ಹೆಸರು ವಸ್ತುಗಳು ನೀರಿನಲ್ಲಿ ತೇಲುತ್ತದೆಯೋ ಅಥವಾ ಮುಳುಗುತ್ತದೆಯೋ. ಇದಕ್ಕೆ ಬೇಕಾಗುವ ವಸ್ತುಗಳು: ಚಾಪೀಸ್, ಒಂದು ಚಾಪೀಸಿನ ತುಣುಕು, ಥರ್ಮೋಕೋಲ್ ಶೀಟಿನ ತುಣುಕು, ಒಂದು ಬೀಕರ್, ಅದರಲ್ಲಿ ನೀರು, ಒಂದು ಬಾಟಲ್. ಮೊದಲಿಗೆ ನಾವು ಚಾಪೀಸ್ ತುಂಡನ್ನು ನೀರಿನೊಳಗೆ ಹಾಕೋಣ, ಅದು ಮುಳುಗುತ್ತದೆ. ಅದಾದ ನಂತರ ಥರ್ಮೋಕೋಲ್ ಶೀಟನ್ನು ನೀರಿನೊಳಗೆ ಹಾಕೋಣ, ಅದು ತೇಲುತ್ತದೆ. ಚಾಪೀಸ್ ತುಂಡು ಏಕೆ ಮುಳುಗಿತೆಂದರೆ ನೀರಿನ ಸಾಂದ್ರತೆಗಿಂತ ಚಾಪೀಸಿನ ಸಾಂದ್ರತೆ ಹೆಚ್ಚಿರುತ್ತದೆ. ಥರ್ಮೋಕೋಲ್ ತುಣುಕು ಯಾಕೆ ತೇಲುತ್ತೆಂದರೆ ನೀರಿನ ಸಾಂದ್ರತೆಗಿಂತ ಥರ್ಮೋಕೋಲ್ ತುಂಡಿನ ಸಾಂದ್ರತೆ ಕಡಿಮೆ ಇರುತ್ತದೆ. ಇದರಿಂದ ನಾವು ಏನು ತಿಳಿಯಬಹುದೆಂದರೆ ಒಂದು ವಸ್ತುವು ನೀರಿನಲ್ಲಿ ತೇಲುತ್ತದೆ ಅಥವಾ ಮುಳುಗುತ್ತದೆ ಎಂಬ ನಿರ್ಧರಿಸುವುದು ಸಾಂದ್ರತೆ. ಏನನ್ನು ತಿಳಿದುಕೊಳ್ಳಬಹುದೆಂದರೆ ಒಂದು ವಸ್ತುವು ನೀರಿನಲ್ಲಿ ತೇಲುತ್ತದೆ ಅಥವಾ ಮುಳುಗುತ್ತದೆ ಎಂಬುದು ಸಾಂದ್ರತೆಯಿಂದ ತಿಳಿದುಕೊಳ್ಳಬಹುದು. ಧನ್ಯವಾದಗಳು.